ಹಾಯ್, ನಮಸ್ಕಾರ. Welcome to Gayithri Ammu Kannada Vlogs channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಸೊ ಈಗ ತಾನೇ ಹೆಡ್ ಬಾತ್ ಆಯಿತು. ನನಗಂತೂ ನೆಗಡಿ ಮತ್ತು ಶೀತ ಎಲ್ಲ ಇತ್ತು. ಆದರೂ ಕೂಡ ನಾನು ಇವತ್ತು ಶುಕ್ರವಾರ ಅಂತ ತಲೆಗೆ ಸ್ನಾನ ಮಾಡಿ ಪೂಜೆ ಮಾಡಿದೆ. ನನ್ನ ಹಸ್ಬೆಂಡ್ ಬೈದರು, ಇವಾಗ ಏನಕ್ಕೆ ಮಾಡಿದೆ ಸ್ನಾನ ಅಂತ. ಈಗ ನೋಡಿ, ನಮ್ಮ ಮನೇಲಿ ಅಡುಗೆ ಯಾರು ಮಾಡ್ತಾಯಿದ್ದಾರೆ ಅಂತ. ಅಪ್ಪ ಮಾಡ್ತಾಯಿದ್ದಾರೆ. ಅಪ್ಪ ದೋಸೆ ಹಾಕ್ಕೊಡ್ತಾಯಿದ್ದಾರೆ. ನನ್ನ ಹಸ್ಬೆಂಡ್ ಸ್ನಾನಕ್ಕೆ ಹೋಗಿದ್ರು, ಇವಾಗ ಬಂದರು. ನನ್ನ ಮಗಳು ಒಂದೇ ಸಮ ದೋಸೆ ದೋಸೆ ಅಂತ ಇದ್ಲು. ನಾನು ಮಾಡ್ತೀನಿ ಅಂದೆ. ನಮ್ಮ ಅಪ್ಪ ನಾನು ಬಿಸಿ ಬಿಸಿ ದೋಸೆ ಹಾಕ್ತೀನಿ, ನೀನು ಪಾಪಕ್ಕೆ ತಿನ್ನಿಸು ಅಂತಂದರು. ಸೊ ಅವಳಿಗೂ ತಿನ್ನಿಸಿ ನಾನು ತಿಂದೆ. ಈಗ ಟೈಮ್ ಆಯಿತು ಅಂತ ಅಂದ್ಬಿಟ್ಟು ಹೊರಡ್ತಾ ಇದ್ದೀನಿ ಸ್ಕೂಲ್ಗೆ.
ಮುಜೆ ಬಾಯ್ ಕಣೆ ಅಮ್ಮ, ಬಾಯ್ ಪಾ ಮಾ ಬಾಯ್. ಫ್ರೆಂಡ್ಸ್, ಇವತ್ತು ನನ್ನ ಹಸ್ಬೆಂಡ್ ಲೇಟಾಗಿ ಕರ್ಕೊಂಡು ಹೋಗ್ತಾ ಇದ್ದಾರೆ ನನ್ನ ಸ್ಕೂಲ್ಗೆ.
ಸಮಾಧಾನ, ನೀನು ರೆಡಿ ಆಗೋದು ಲೇಟು.
ಹ್ಞೂ, ಏನಿಲ್ಲ. ಓಹ್, ನಾನು 9:30ಗೆ ರೆಡಿ ಆಗಿದ್ದೀನಿ ಕರೆಕ್ಟಾಗಿ.
ಟಿಫನ್ ಮಾಡೋಷ್ಟು 10 ಗಂಟೆ.
ಪಾಪ ನೀವು ಬಂದು ಓಡಾಡ್ಕೊಂಡು ಮಾತಾಡ್ಕೊಂಡು ಇರೋ ಬದಲು ಪಾಪಕ್ಕೆ ತಿನ್ನಿಸ್ಬೇಕು ತಾನೇ ದೋಸೆ.
ಅವಳು ನಿನ್ನ ಜೊತೆ ತಿನ್ಬೇಕಂತ
ಹಾಂ, ನಾನು ತಲೆ ಬಾಚ್ಕೊಂಡ್ಬಿಟ್ಟಿದ್ರೆ ಮುಗ್ದೋಗಿರೋದು ಆ ಟೈಮಲ್ಲಿ.
ಮಿಸ್ಟೇಕ್ ನಿಂದು, ನಂದಲ್ಲ.
ಹಾಂ, ಎಲ್ಲ ನನ್ನ ಮೇಲೇನೆ ಹಾಕ್ಬಿಡ್ತಾರೆ.
ಅಷ್ಟೇ.
ಹ್ಞೂ, ಅಷ್ಟೇ. ನಮ್ಮವ್ರು ಇನ್ನೂ ಟಿಫನ್ ಮಾಡಿಲ್ಲ. ನಾನು ಸ್ಕೂಲಿಗೆ ಬಿಡೋದೇ ಒಂದು ದೊಡ್ಡ ಕೆಲಸ ಆಗ್ಬಿಟ್ಟೈತೆ. ನಾನು ಹೋಗ್ತೀನಿ ಅಂದ್ರೂ ಕೇಳಲ್ಲ, ನಾನು ಇರೋವರೆಗೂ ಬಿಡ್ತೀನಿ ಬಾ ಅಂತಾರೆ. ಬೈಕು ಬೇಗ ಅದು ಒಂದ್ಸರಿ ಸರ್ವಿಸ್ ಕೊಟ್ಟು ರೆಡಿ ಮಾಡಿಸ್ಕೊಳ್ಳಿ. ಯಾವಾಗಲೂ ಕಾರಲ್ಲೇ ಹೋಗ್ತಿದ್ರೆ ಚೆನ್ನಾಗಿರಲ್ಲ.
ಇದು ಏನೋ ಪ್ರಾಬ್ಲಮ್ ಆದಂಗಿದೆ, ಮೈಲೇಜೇ ಬರ್ತಾ ಇಲ್ಲ. ನಿನ್ನೆ ಹಾಕ್ಸಿದ್ದೀನಿ ಪೆಟ್ರೋಲು.
ಇನ್ನೇನು ಸೆಕೆಂಡ್ ಹ್ಯಾಂಡ್ಲು ಕಾರ್ ಅಂದರೆ ಇನ್ನೇನು, ಇನ್ನೆಲ್ಲಿ ಇನ್ನೆಷ್ಟು ಬಾಳಿಕೆ ಬರುತ್ತೆ.
ಎಲ್ಲ ಮೀಟ್ರ್ ಪ್ರಾಬ್ಲಮ್ಮ ಏನು? ಮೊನ್ನೆ ಈ ಮೀಟ್ರ್ ನಂಬಿದ್ರೆ ಇರುತ್ತೆ ಅನ್ನೋ ಧೈರ್ಯದ ಮೇಲೆ ಹೋಗ್ಬಿಟ್ಟು ನಿಂತೋಯ್ತು ಕಾರು.
ಹ್ಞೂ, ಎಲ್ಲಿ ಬೆಳಗೊತ್ತು ಬಿಡಿ, ಹೆಂಗೋ ಒಂದು ಮಾಡ್ಬೋದು.
ಕರೆಕ್ಟಾಗಿ ಹಂಗೆ ಇಲ್ಲೇ.
ನೈಟ್ ಹೊತ್ತು ಇದು ಮಾಡಿಬಿಟ್ರೆ. ಅದಕ್ಕೆ ನಾನು ಬೇಗ ಮನೆಗೆ ಬನ್ನಿ ಅಂತ ಹೇಳೋದು, 6 ಗಂಟೆಗೆಲ್ಲ ಮನೆಗೆ ಬನ್ನಿ ಅಂತ. ಇನ್ನು ಮಳೆ ಬರ್ತಾ ಇದೆ, ಬೇಗ ಬರಬೇಕು ಮನೆಗೆ.
ಏನು ಈ ಪಾಟಿ ಬಿಸಿಲಿದೆ.
ಹ್ಞೂ,
ಹ್ಞೂ,
ಅಂಗನವಾಡಿ ಓಪನ್ ಇದೆ, ಪರವಾಗಿಲ್ಲ.
10 ಗಂಟೆಗೆಲ್ಲ ಓಪನ್.
10 ಗಂಟೆಗೆಲ್ಲ ಓಪನ್ ಮಾಡ್ತಾಯಿದ್ದಾರೆ, ಸ್ವಲ್ಪ ಈಸಿ ಆಗುತ್ತೆ ಅವಳನ್ನ ಬಿಡೋಕ್ಕೆ.
ಸೊ ಈಗ ರಿಟರ್ನ್ ಬ್ಯಾಕ್ ಮನೆಗೆ ಬಂದೆ ಸ್ಕೂಲಿಂದ. ಅಮ್ಮ ನನಗೆ ದಾಳಿಂಬೆ ಬಿಡಿಸ್ಕೊಡ್ತಾ ಇದ್ದಾರೆ. ಸೊ ಪಾಪು ಕೂಡ ಸ್ಕೂಲಿಂದ ಬಂದಳು.
ನಮ್ಮ ಸ್ಕೂಲಲ್ಲಿ ನನಗೇನು ಚಿಪ್ಸು ಏನೂ ಕೊಡಲ್ಲ ಯಾರು. ನಿಮ್ಮ ಸ್ಕೂಲಲ್ಲಿ ಕೊಡ್ತಾರಾ?
ನಾನು ಚೂಲ ಬಾ, ನಾನೇ ಕೊಡ್ತೀನಿ.
ಹೌದಾ?
ನಿಂಗೆ ಚಿಚ್ಚಿ ನೀನು ತಿನ್ನು, ನಂಗೆ ನೀನು ತಿನ್ನು, ನಾನು ನಿಂಗೆ ಚಿಚ್ಚಿತೀನಿ.
ಓಕೆ ಅಮ್ಮ, ಚೆನ್ನಾಗಿದೆಯಾ ಹಣ್ಣು?
ನೀನು ಕಾಜಿ ಬಾರೋ.
ಹ್ಞೂ,
ನಿಟ್ಟು.
ಕೆಳಗಡೆ ಇಕ್ಲಾ? ಹ್ಞೂ, ಚೆಲ್ಲಬಾರ್ದು. ಪಚ್ಚೊಂಡಿದ್ದ ಸ್ಕೂಲಲ್ಲಿ?
ಇಲ್ಲ.
ಆಟ ಆಡ್ತಾ ಇದ್ದ?
ಬೇರೆ ನನಗೆ ಅಚ್ಚಿ ಹೊಡಿತೀನಿ ಗುಡಿತು.
ಹ್ಞೂ. ಯಾರು?
ಅಚ್ಚಿ ಹೊಡಿತು.
ಅರ್ಜುನ.
ಹ್ಞೂ.
ನೀನು ಹೇಳ್ದ ಮಿಸ್ಗೆ?
ಇಲ್ಲ.
ಯಾಕೆ?
ಈಗಲೇ ಹೋಗಿ ಅದೇ.
ಹೇಳ್ಬೇಕಲ್ವ ಮಿಸ್ಗೆ ನೀನು?
ನೀನೆಲ್ಲೋ ನಾನು ಹೇಳ್ತೀನಿ.
ಹ್ಞೂ.
ನೀನು ಅಮ್ಮಲ್ಗಾತಿಗೆಲ್ಲೋ ನಾನು ಮಿಡ್ಡೆಗೆತೀನಿ.
ಹ್ಞೂ, ಸರಿ.
ಯಾರು ಹೊಡಿ
ನೀನು ಓಕೆ.
ನೋಡಿ, ಓಕೆನಾ?
ನೀನು ABCD ಬರ್ದಾ ಸ್ಕೂಲಲ್ಲಿ?
ಇಲ್ಲ, ಹಿಂಗೆ ಹಿಂಗೆ ಬಿಟ್ಟು ಹಿಂಗೆ ಬಿಟ್ಟು ಹಿಂಗೆ ಮಾಡ್ಬಿಟ್ಟು ಹಿಂಗೆ ಮಾಡ್ಬಿಟ್ಟು ಹಿಂಗೆ ಮಾಡಿದೆ.
ಯಾಕೆ ಹಂಗೆ ಮಾಡೋದು? ಬರಿಬೇಕು ತಾನೆ ABCD, ತಿದ್ದಬೇಕು ತಾನೆ. ನೀನು ತಿದ್ದೋವರೆಗೂ ನಿನ್ನ ಕಲಿಸ್ತಾನೇ ಇರ್ತೀವಿ ಸ್ಕೂಲ್ಗೆ, ಗೊತ್ತಾ? ಯಾವಾಗಲೂ ಬರೀ ತಿನ್ನೋದು, ಆಟ ಆಡೋದು, ಮಲಗೋದು ಇದೇ ಅಲ್ಲ ನಿನಗೆ ಬರೋದು.
ಹ್ಞೂ,
ABCD ಬರೆಯೋಕ್ಕೆ ಬರಲ್ಲಲ್ಲ ನಿನಗೆ?
ಬರತ್ತೆ.
ಸುಮ್ಮನೆ ರಮ್ಮ. ಇವತ್ತು ಹೇಳ್ತಾ ಇದೆಯಾ ಸ್ಕೂಲಲ್ಲಿ ನಾನು ತಿದ್ದಿಲ್ಲ ಅಂತ? ಸ್ಲೇಟಲ್ಲಿ ಬರೀಬೇಕು ABCD. ನೀನು ABCD ಎಲ್ಲ ಬರೆಯೋದು ಕಲ್ತ್ಕೊಂಡ್ರೆ ನಮ್ಮ ಸ್ಕೂಲಿಗೆ ಕರ್ಕೊಂಡು ಹೋಗ್ತೀನಿ ನಿನ್ನ. ಬರ್ತೀಯಾ ನಮ್ಮ ಸ್ಕೂಲಿಗೆ ನೀನು?
ಹ್ಞೂ, ಮತ್ತೆ ಕುಡಿತೀನಿ, ನೀರು ಕುಡಿತೀನಿ.
ನೀರು ಕುಡಿತೀಯಾ? ತಗೋ ಕುಡಿ. Good girl.
ಹಾಗೆ ಇವತ್ತು ನಮ್ಮಮ್ಮ ಒಂದು ಹೊಸ ಬ್ಯಾಗ್ ಕೊಟ್ಟಿದ್ದಾರೆ. ನನ್ನ ಹತ್ರ ಇರೋ ಬ್ಯಾಗಲ್ಲಿ ಟೆಕ್ಸ್ಟ್ ಬುಕ್ ಇಟ್ಕೊಳ್ಳೋಕ್ಕಾಗಲಿಲ್ಲ, ವಾಟ್ರ್ ಬಾಟ್ಲೆಲ್ಲ ಇಟ್ಕೊಳ್ಳೋಕ್ಕಾಗಲಿಲ್ಲ. ದೊಡ್ಡ ಬ್ಯಾಗ್ ಒಂದು ತರಿಸ್ಕೊಬೇಕು ಅಂತ ನನ್ನ ಹಸ್ಬೆಂಡ್ ಹತ್ರ ಹೇಳ್ತಾ ಇದ್ದೆ. ಆವಾಗ ನಮ್ಮಮ್ಮ ನನ್ನ ಹತ್ರ ಒಂದು ಬ್ಯಾಗ್ ಇದೆ ಇರು ಕೊಡ್ತೀನಿ ಅಂತ ಅಂದ್ಬಿಟ್ಟು, ಸೊ ಇದು ಎಷ್ಟು 20 ವರ್ಷದಿಂದ ನಮ್ಮಮ್ಮ ಎತ್ತಿಟ್ಕೊಂಡಿದ್ದಾರೆ ಈ ಬ್ಯಾಗು. ಫುಲ್ಲು ಬ್ಲ್ಯಾಕ್ ಇದೆ, ನಂಗೆ ಅದೊಂದು ಇಷ್ಟ ಆಗಿಲ್ಲ. ಬಟ್ ಸದ್ಯಕ್ಕೆ ಎತ್ಕೊಂಡು ಹೋಗೋಕ್ಕಾಗುತ್ತೆ ಅಂತ ಅಂದ್ಬಿಟ್ಟು ತೊಗೊಂಡು ಹೋಗ್ತಾ ಇದ್ದೀನಿ. ಈಗ ನೋಡಿ ಒಂಚೂರು ಆ್ಯಪಲ್ ತಿಂದ್ಬಿಟ್ಟು ಅಲ್ಲಿ ಇಟ್ಬಿಟ್ಟು ಹೋಗಿದ್ದೆ. ನೋಡಿದ್ರೆ ಎಷ್ಟು ಕಪ್ಪಿರುವೆಗಳು ತುಂಬ್ಕೊಂಡ್ಬಿಟ್ಟಿದ್ದೇವೆ. ಮನೆ ಫುಲ್ಲು ಕಪ್ಪಿರುವೆಗಳು ಜಾಸ್ತಿ ಇದ್ದಾವೆ. ಈಗ ಸೀರೆ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೆ, ಇವಾಗ ಅದನ್ನು ಮರ್ಚಿಡ್ತಾ ಇದ್ದೀನಿ. ನನಗೆ ಈ ಸೀರೆ ತುಂಬ ಇಷ್ಟ ಆಯಿತು. ಮೀಶೋದಲ್ಲಿ ನೋಡಿದಾಗ ಈ ಸೀರೆ ಹೇಗಿರುತ್ತೋ ಏನೋ ಅಂತ ಅನ್ನಿಸ್ತು ನನಗೆ. ಆಮೇಲೆ ನಾನು ಆರ್ಡ್ರ್ ಮಾಡಿದ್ಮೇಲೆ ಮೀಶೋದಲ್ಲಿ ಹೆಂಗಿತ್ತೋ ಹಾಗೆ ಬಂತು ಸ್ಯಾರಿ. ಸೊ ನಾರ್ಮಲಾಗಿ ಯೂಸ್ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ, ನನಗಿಷ್ಟ ಈ ಸ್ಯಾರಿ. ಸೊ ಸ್ಯಾರಿ ಎಲ್ಲ ಇವಾಗ ಎತ್ತಿಡ್ತಾ ಇದ್ದೀನಿ. ಈ ನಡುವೆ ಸೀರೆ ಉಟ್ಕೊಂಡು ಹೋಗ್ಬೇಕು ಅನಿಸುತ್ತೆ, ಬಟ್ ಅದು ಕ್ಯಾರಿ ಮಾಡೋಕ್ಕೆ ಆಗಲ್ಲ ನನ್ನ ಕೈಯಲ್ಲಿ. ಜಾಸ್ತಿ ಜಾಸ್ತಿ ಹೊತ್ತು ಸ್ಯಾರಿ ಉಟ್ಕೊಂಡಿರೋಕೆ ನನಗೆ ಆಗೋದೇ ಇಲ್ಲ, ಯಾಕಂದರೆ ನಂಗೆ ಅಭ್ಯಾಸ ಆಗಿಬಿಟ್ಟಿದೆ ಡ್ರೆಸ್ ಹಾಕ್ಕೊಂಡು ಹಾಕ್ಕೊಂಡು. ಸೊ ನನ್ನ ಹಸ್ಬೆಂಡು ಅದೇ ಹೇಳಿದ್ರು, ಆರಾಮಾಗಿ ಡ್ರೆಸ್ಸೇ ಹಾಕ್ಕೊಂಡು ಹೋಗು ಅಂತ, ನಿಂಗೆ ಕಂಫರ್ಟಬಲ್ ಆಗಿರೋ ಡ್ರೆಸ್ಸೇ ಹಾಕ್ಕೊಂಡು ಹೋಗು ಅಂತ. ಅದೇ ಬೆಸ್ಟು, ನಮ್ಗೆ ಕಂಫರ್ಟಬಲ್ ಏನು ಅನಿಸುತ್ತೋ ಅದನ್ನೇ ಹಾಕ್ಕೊಂಡು ಹೋಗೋದು. ಸೊ ಇದನ್ನೆಲ್ಲ ಎತ್ತಿಟ್ಬಿಡ್ತೀನಿ.
ಈಗ ನಾನು ಇಲ್ಲೊಂದು ಡ್ರೆಸ್ ಪೀಸ್ ತೋರಿಸ್ತಾ ಇದ್ದೀನಿ ನೋಡಿ, ಗ್ರೀನ್ ಕಲರ್ದು, ಗ್ರೀನ್ ಆ್ಯಂಡ್ ಬ್ಲೂ ಕಾಂಬಿನೇಷನ್ದು. ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ಇದು ಮೀಶೋದಲ್ಲೇ ತೊಗೊಂಡಿದ್ದು ನಾನು. ಸೊ ಚೆನ್ನಾಗಿದೆ. ಏನು ಅಂತಂದರೆ ಹೊಲಿಸಿದ್ರೆ ಚೆನ್ನಾಗಿರುತ್ತೆ ಡೈಲಿ ಯೂಸ್ ಮಾಡೋಕ್ಕೆ. ನನಗಂತೂ ತುಂಬ ಇಷ್ಟ ಆಯಿತು ಈ ಕಲರ್ ಕಾಂಬಿನೇಷನ್ನು. ಬಟ್ಟೆ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಸೊ ಇದಕ್ಕೆ ಪ್ಯಾಂಟು ಬ್ಲೂ ಕಲರು ಮತ್ತು ವೇಲು ಕೊಟ್ಟಿದ್ದಾರೆ. ಸೊ ಈ ಥರ ಸಿಂಪಲಾಗಿ ಕಾಲೇಜ್ಗೆ ಮತ್ತು ಎಲ್ಲಾದರೂ ವರ್ಕ್ ಮಾಡೋಕ್ಕೆ ಹಾಕೊಂಡೋದ್ರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಮುಖ ತೊಳ್ಕೊಂಡು ಬಂದೆ ಫ್ರೆಂಡ್ಸ್. ನೋಡಿ, ಮುಖ ತೊಳ್ಕೊಂಡಿದ ತಕ್ಷಣ ಫೇಸ್ ಎಷ್ಟು ಬೆಳ್ಳಗೆ ಕಾಣುತ್ತೆ ಅಂತಂದರೆ, ಆಮೇಲೆ ಇರೋದಿಲ್ಲ ಆ ಬ್ರೈಟ್ನೆಸ್ಸು, ಹೊಟ್ಟೋಗ್ಬಿಡುತ್ತೆ, ಅದೆಲ್ಲೋಗುತ್ತೋ ಏನೋ. ನೋಡಿ, ಮುಖ ಒರೆಸ್ಕೊಂಡಿದ ತಕ್ಷಣ ಫೇಸೇ ಚೇಂಜ್ ಆಗೋಯ್ತು. ಮುಖ ತೊಳೆದಾಗ ಇರೋ ಆ ಗ್ಲೋನೆಸ್ಸು ಚೆನ್ನಾಗಿ ರೆಡಿ ಆದಮೇಲೂ ಇರಲ್ಲ ಆ ಗ್ಲೋನೆಸ್ಸು. ಇವಾಗ ಕನ್ಫ್ಯೂಸನಲ್ಲಿದ್ದೀನಿ ನಾನು, ಫೇರ್ ಆ್ಯಂಡ್ ಲವ್ಲಿ ಹಾಕ್ಕೊಂಡ್ಲಾ ಇಲ್ಲ ಮಾಯ್ಶ್ಚರೈಸರ್ ಹಾಕ್ಕೊಂಡ್ಲಾ ಅಂತ ಸ್ವಲ್ಪ ಡೌಟ್ ಹೊಡಿತಾ ಇದೆ. ಮಾಯ್ಶ್ಚರೈಸರ್ ಬೇಡ, ಫೇರ್ ಆ್ಯಂಡ್ ಲವ್ಲಿ ಹಾಕ್ಕೊಂಡ್ರೆ ಒಂದು ಸ್ವಲ್ಪ ಬೆಳ್ಳಗಾದರೂ ಕಾಣ್ತೀನಿ. ಇವಾಗ ರೀಲ್ಸ್ ಮಾಡೋಣ ಅಂದ್ಕೊತಾ ಇದ್ದೀನಿ, ಅದಕ್ಕೆ ಫೇರ್ ಆ್ಯಂಡ್ ಲವ್ಲಿ ಹಚ್ಕೊತಾ ಇದ್ದೀನಿ. ಇಲ್ಲ ಅಂತಂದರೆ ಮಾಯ್ಶ್ಚರೈಸರ್ ಒಂದು ಹಚ್ಕೊಂಬಿಟ್ಟು ಬೊಟ್ಟಿಟ್ಕೊಂಬಿಟ್ಟು ಸುಮ್ಮನೆ ಹೋಗ್ತೀನಿ. ಸೊ ಈಗ ಫೇರ್ ಆ್ಯಂಡ್ ಲವ್ಲಿ ಹಚ್ಕೊತೀನಿ. ನಾನು ಸ್ವಲ್ಪನೇ ಯೂಸ್ ಮಾಡ್ತೀನಿ, ಜಾಸ್ತಿ ಹಾಕ್ಕೊಂಡು ನಾನೆಲ್ಲ ಖಾಲಿ ಮಾಡಲ್ಲ. ನೋಡಿ, ನಮ್ಮಮ್ಮ ಬಾಗ್ಲು ಹಾಕ್ಕೊಂಡು ಅವಳು ವೀಡಿಯೋ ಮಾಡ್ತಾಯಿದ್ದಾಳೆ, ನೀವು ಮಾತಾಡೋದೆಲ್ಲ ಕೇಳಿಸ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ನನ್ನ ಮಗಳು ಇದ್ದರೆ ಮನೇಲಿ ಮನೆ ಸೈಲೆಂಟಾಗೇ ಇರಲ್ಲ. ಆ್ಯಕ್ಚುಲಿ ಫೇರ್ ಆ್ಯಂಡ್ ಲವ್ಲಿ ಎಲ್ಲ ಕಿವಿಗೆ, ನೆಕ್ಕಿಗೆ ಎಲ್ಲ ಹಚ್ಕೊಬೇಕು ಫ್ರೆಂಡ್ಸ್, ಅವಾಗೇ ಇವನ್ ಟೋನ್ ಆಗಿರುತ್ತೆ. ಈಗ ಪೌಡ್ರು. ನನಗೆ ಈ ಮಾರ್ಕ್ಸ್ ಎಲ್ಲ ಮೊದಲು ಕಪ್ಪಗೆ ಕಾಣ್ತಾಯಿತ್ತು, ಇವಾಗ ಕೆಂಪಗೆ ಕಾಣ್ತಾಯಿದೆ. ಆಮೇಲೆ ಹಂಗಂಗೆ ಮಾಯ ಆಗುತ್ತೆ. ನನಗೆ ಈ ಪೌಡ್ರು ಇದು ಕೂಡ ಆಗೋದಿಲ್ಲ. ಇನ್ನೂ ಬೆಳ್ಳಗಾಗ್ಬಿಟ್ಟೆ ಫ್ರೆಂಡ್ಸ್.
ಸೊ ಫೇರ್ ಆ್ಯಂಡ್ ಲವ್ಲಿ ಹಚ್ಕೊಂಡ್ರೆ ಬೆಳ್ಳಗೆ ಆಗ್ತಾರಾ? ಆಗ್ತಾರೆ ಫ್ರೆಂಡ್ಸ್. ಅಂದರೆ ಒಂದೇ ಪ್ರಾಡಕ್ಟು ದಿನ daily 2 times Fair and Lovely ಹಚ್ಕೊಂಡ್ರೆ ಖಂಡಿತ ಆ ಕಲರ್ ಬರ್ತಾರೆ. ನಾನು ಮೊದಲು ತುಂಬ ಬ್ಲ್ಯಾಕ್ ಇದ್ದೆ, ತುಂಬ ಅಂದರೆ ತುಂಬ ಬ್ಲ್ಯಾಕ್ ಇದ್ದೆ. ಈಗ ನೋಡಿ, ಇವಾಗ ನನ್ನ ಕಲರ್ ಯಾರಾದರೂ ನೋಡಿದ್ರೆ ನಿಜವಾಗ್ಲೂ ಶಾಕ್ ಆಗ್ತಾರೆ, ಎಷ್ಟು ಇಂಪ್ರೂವ್ ಆಗಿಬಿಟ್ಟಿದೆ ಅಂತ. ನೋಡಿ, ಒಂದು ಸ್ಟಿಕ್ಕರ್ ಇಟ್ಕೊಂಡು ತಲೆ ಬಚ್ಕೊಂಡ್ರೆ ರೆಡಿ. ನೋಡಿ ಫ್ರೆಂಡ್ಸ್, ರೆಡಿ ಆಗಿಬಿಟ್ಟೆ. ನಾನು ಯಾವಾಗಲೂ ಸಿಂಪಲ್ಲಾಗಿ ಹಿಂಗೆ ರೆಡಿ ಆಗ್ತೀನಿ. ನನ್ನ ಡ್ರೆಸ್ಸಿಂಗ್ ಸೆನ್ಸ್ ನೋಡಿರ್ಬೋದು, ಯಾವಾಗಲೂ ಇದೇ ಥರ ಇರುತ್ತೆ. ನಾನು ಯಾಕೆ ಇಷ್ಟು ಸಿಂಪಲಾಗಿ ರೆಡಿ ಆಗ್ತೀನಿ ಅಂತಂದರೆ ನಂಗೆ ಅದೊಂದು ಥಾಟ್ ಇದೆ. ಏನಂತಂದರೆ, ಆಲ್ಮೋಸ್ಟು ಲೈಫಲ್ಲಿ ಏನಾದರೂ ಸಕ್ಸಸ್ ಕಂಡಿರೋರು, ಏನಾದರೂ ಸಾಧನೆ ಮಾಡಿರೋರು, ಒಂದು ಒಳ್ಳೆಯ ಹೆಸರು ತಗೊಂಡಿರೋರು ಇದೇ ಥರ ಸಿಂಪಲಾಗಿರ್ತಾರೆ. ಯಾಕಂದರೆ ಅವ್ರು ಅತಿಯಾಗಿ ಶೃಂಗಾರ ಮಾಡ್ಕೊಳ್ಳಲ್ಲ. ಅಂದರೆ ಶೃಂಗಾರ ಜಾಸ್ತಿ ಮಾಡ್ಕೊಂಡಷ್ಟು ಅದಕ್ಕೆ ಸಮಯ ಜಾಸ್ತಿ ಕೊಡಬೇಕಾಗತ್ತೆ. ಇನ್ನು ಶೃಂಗಾರ ಅವೆಲ್ಲ ಮಾಡಿಕೊಂಡು ಮೇಕಪ್ ಎಲ್ಲ ಮಾಡಿಕೊಂಡೇ ಇದ್ದರೆ ಇನ್ನು ನಾವು ಲೈಫಲ್ಲಿ ಏನಾದರೂ ಅಚೀವ್ ಮಾಡೋ ಕಡೆ ನಮ್ಗೆ ಟೈಮ್ ಕೊಡೋಕ್ಕಾಗಲ್ಲ. ಬರೀ ಮೇಕಪ್ ಮಾಡ್ಕೊಳ್ಳೋದ್ರಲ್ಲೇ ಟೈಮ್ ಆಗೋಗ್ಬಿಡುತ್ತೆ. ಸೊ ಅದಕ್ಕೆ ಯಾರೇ ಆಗಲಿ ಅಚೀವ್ ಮಾಡಿರೋರು, ಒಂದೊಳ್ಳೆ ಹೆಸರು ಮಾಡ್ಕೊಂಡಿರೋರು ಯಾರೂ ಕೂಡ ಅಷ್ಟೊಂದು ಮೇಕಪ್ಪು ಎಲ್ಲ ಆಗಲ್ಲ. ಅಂದರೆ ಬ್ಯೂಟಿಗೆ ಅಷ್ಟೊಂದು ಪ್ರಾಮುಖ್ಯತೆ ಕೊಡಲ್ಲ ಅಂತ ನನ್ನ ಅಭಿಪ್ರಾಯ. ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಶ್ರೀಮತಿ ಸುಧಾಮೂರ್ತಿ ಅವರಿದ್ದಾರಲ್ಲ, ಸೊ ಅವರೆಷ್ಟು ಸಿಂಪಲ್ಲಾಗಿದ್ದಾರೆ ನೋಡಿ. ಆದರೆ ನೋಡಿ ಅವರೆಷ್ಟು ಒಳ್ಳೆಯ ಹೆಸರು ಮಾಡಿದ್ದಾರೆ. ಆಮೇಲೆ ಅಬ್ದುಲ್ ಕಲಾಂ ಅವರು ಅಷ್ಟೇ, ತುಂಬ ಸಿಂಪಲ್ಲು, ತುಂಬ ಅಂದರೆ ತುಂಬ ಸಿಂಪಲ್ಲು. ಅವರಿರೋ ಅವಾಗ ಇದ್ದಿದ್ದು ಇದಕ್ಕೆ ಹೆಂಗೋ ಇರ್ಬೋದಿತ್ತು, ಆದರೆ ಎಷ್ಟು ಸಿಂಪಲ್ಲಾಗಿ ಒಂದು 2-3 ಪ್ಯಾಂಟ್ ಅಷ್ಟೇ ಅವರು ಯಾವಾಗಲೂ ಯೂಸ್ ಮಾಡೋವಂಥದ್ದು. ತುಂಬ ಸಿಂಪಲ್ಲಾಗಿರ್ತಾರೆ. ಅದಾದಮೇಲೆ ಗಿರೀಶ್ ಕರ್ನಾಡ್ ಅವರು ಕೂಡ, ಅವರು ಅಷ್ಟೇ ತುಂಬ ಸಿಂಪಲ್ಲಾಗಿರ್ತಾರೆ. ಸೊ ಆದರೆ ಅವರು ಎಷ್ಟು ಅಚೀವ್ಮೆಂಟ್ ಮಾಡಿದ್ದಾರೆ, ಎಷ್ಟು ಪ್ರಶಸ್ತಿ ಎಲ್ಲ ತಗೊಂಡಿದ್ದಾರೆ, ಎಷ್ಟು ಸಾಧನೆ ಮಾಡಿದ್ದಾರೆ, ಒಳ್ಳೆಯ ಹೆಸರುಗಳೆಲ್ಲ ಮಾಡಿದ್ದಾರೆ. ಬಟ್ ಎಷ್ಟು ಸಿಂಪಲ್ಲಾಗಿರ್ತಾರಲ್ವ. ಸೊ ಅದನ್ನು ನೋಡಿ ನಾನು ಓಕೆ ಹಿಂಗೆ ಸಿಂಪಲ್ಲಾಗಿರಬೇಕು ಅಂತ ನನಗನ್ಸುತ್ತೆ. ಹಂಗಂತ ನಾನು ಏನೂ ರೆಡಿ ಆಗೋದೇ ಇಲ್ಲ ಅಂತ, ಮೇಕಪ್ ಏನೂ ಮಾಡ್ಕೊಳ್ಳೋದೇ ಇಲ್ಲ ಅಂತಲ್ಲ, ನಾನು ಮಾಡ್ಕೊತೀನಿ. ಅಂದರೆ ಯಾವಾಗಾದ್ರೂ ಫಂಕ್ಷನ್ನು, ಮದುವೆಗೆ ಆವಾಗ ಯಾವಾಗಾದರೂ ನಾನು ರೆಡಿ ಆಗಬೇಕು, ಚೆನ್ನಾಗಿ ಕಾಣಿಸ್ಬೇಕು ನನಗೆ ಅಂತ ನನಗೆ ಅನಿಸ್ದಾಗ ನಾನು ರೆಡಿ ಆಗ್ತೀನಿ. ರೀಲ್ಸ್ ಯಾವಾಗಾದರೂ ಮಾಡಬೇಕಂದಾಗೂ ಅವಾಗ ಒಂದು ಸ್ವಲ್ಪ ರೆಡಿ ಆಗ್ತೀನಿ. ಬಟ್ ದಿನ ನಾನು ಹಿಂಗೆ ಇರ್ತೀನಿ, ಯಾವಾಗಲೂ ನನಗೆ ಹಿಂಗಿರೋಕ್ಕೆ ಇಷ್ಟ. ತುಂಬ ಸಿಂಪಲ್ಲಾಗಿ ಚೆನ್ನಾಗಿರ್ಬೋದು. ಸೊ ಹಾಗೆ ರೆಡಿ ಆದೆ. ಏನಕ್ಕೆ ರೆಡಿ ಆಗಿದ್ದೀನಿ ಅಂತಂದರೆ ಏನಿಲ್ಲ, ಸಂಜೆ ಹೊತ್ತು ಹಿಂಗೆ ರೆಡಿ ಆಗ್ತೀನಿ, ರೀಲ್ಸ್ ಮಾಡೋಣ ಅಂತ ಅಂದ್ಕೊಂಡೆ. ಡೈಲಿ ಒಂದು ಶಾರ್ಟ್ಸ್ ಹಾಕಬೇಕು ಅಂತ ಅಂದ್ಕೊಂಡಿದ್ದೆ, ಅದಕ್ಕೆ ರೀಲ್ಸ್ ಮಾಡೋಕ್ಕೆ ಇವಾಗ ಹಿಂಗೆ ರೆಡಿ ಆಗಿದ್ದೀನಿ. ಆಮೇಲೆ ವಾಕಿಂಗ್ ಮಾಡ್ತೀನಿ. ಆಮೇಲೆ ಇವತ್ತು ಶುಕ್ರವಾರ ಬೆಳಗ್ಗೆನೂ ದೇವ್ರಿಗೆ ದೀಪ ಹಚ್ಚಿ ಪೂಜೆ ಮಾಡಿದ್ದೀನಿ. ಸೊ ಸಾಯಂಕಾಲನೂ ಕೂಡ ಮಾಡಿಬಿಡ್ತೀನಿ. ಸೊ ವ್ಲಾಗ್ ನನಗೆ ನೋಡ್ತಾರೆ ಕಂಟಿನ್ಯೂ ಆಗಿ, ಸ್ಕಿಪ್ ಮಾಡಿದ್ರೆ ಮಿಸ್ ಮಾಡಿದ್ರೆ ವೀಡಿಯೋ ಪೂರ್ತಿ. ಸೊ ಅಡುಗೆ ಮನೆಗೆ ಬಂದೆ ರೀಲ್ಸ್ ಮಾಡೋಣ ಅಂತ. ಇಲ್ಲಿ ಒಂದು ಸ್ವಲ್ಪ ಫುಲ್ಲು ಕತ್ಲು ಕತ್ಲಾಗಿದೆ. ಲೈಟಿಂಗ್ ಹಾಕಿದ್ರೆ ಸರಿಯಾಗಿ ಫೇಸ್ಗೆ ಫೋಕಸ್ ಹೊಡೆಯಲ್ಲ. ಇನ್ನೊಂದು ಸ್ವಲ್ಪ ಬೇಗ ನಾನು ರೆಡಿಯಾಗಿಬಿಟ್ಟು ರೀಲ್ಸ್ ಮಾಡಬೇಕಿತ್ತು. ಇವಾಗ ಫುಲ್ಲು ಕತ್ಲು ಥರ ಇದೆ. ನೋಡೋಣ, ರೂಮಲ್ಲೇ ಮಾಡೋಣ ಅಂತಿದ್ದೀನಿ.
ಸೊ ನೋಡಿ, ಒಂದು ರೀಲ್ಸ್ ಮಾಡೋಕ್ಕೆ ಎಷ್ಟು ಬಾಧೆ ಪಡ್ತೀನಿ. ಬೇಗ ರೆಡಿ ಆಗಬೇಕು, ಎಲ್ಲ ಕೆಲಸ ಮುಗಿಸ್ಕೊಂಡು ರೆಡಿಯಾಗಿ ಮಾಡಬೇಕು. ರೀಲ್ಸ್ ಮಾಡೋಕ್ಕೂ ಇವಾಗ ಇಂಟ್ರೆಸ್ಟೇ ಇಲ್ಲ. ಸೊ ಮೇಲ್ಗಡೆ ವಾಕಿಂಗ್ ಮಾಡೋಣ ಅಂತ ಬಂದೆ. ಚೆನ್ನಾಗಿತ್ತು ಕ್ಲೈಮೇಟು. ಸೊ ನನಗೆ ಇಲ್ಲಿ ಮೇಲ್ಗಡೆ ಬಂದರೆ ಇಲ್ಲಿ ಮೋಡಗಳು ನೋಡೋಕ್ಕೆ ನನಗೆ ಖುಷಿಯಾಗುತ್ತೆ. ಮಳೆ ಬರೋಂಗಿದೆ, ಕಪ್ಪು ಮೋಡಗಳೆಲ್ಲ ತುಂಬ್ಕೊಂಡ್ಬಿಟ್ಟಿದೆ. ಇಲ್ಲಿ ನೋಡಿ, ತಾತ ಮೊಮ್ಮಗಳು ಆಟ ಆಡ್ತಾ ಇದ್ದಾರೆ ಹೊರಗಡೆ. ಸೊ ನಾನು ಎಲ್ಲಿ ಅವಳು ನನ್ನ ನೋಡಿದ್ರೆ ಅಮ್ಮ ಬಾ ಬಾ ಅಂತ ಕರೀತಾಳೆ ಅಂತ ಅಂದ್ಬಿಟ್ಟು ಬಚ್ಚಿಕೊಂಡು ವಿಡಿಯೋ ಮಾಡ್ತಾಯಿದ್ದೀನಿ.
ಯಪ್ಪ ಫ್ರೆಂಡ್ಸ್, ಏನು ಗಾಳಿ, ಈ ಗಾಳಿಗೆ ಭಯನೇ ಪಟ್ಬಿಟ್ಟೆ. ಎಷ್ಟು ಜೋರಾಗಿ ಗಾಳಿ ಬರ್ತಾಯಿದೆ ಗೊತ್ತಾ? ಯಪ್ಪ ಏನು ಗಾಳಿ ಫ್ರೆಂಡ್ಸ್, ಸಖತ್ ಭಯ ಆಗೋಯ್ತು. ಯಾವುದೋ ಮರ ನನ್ನ ತಲೆ ಮೇಲೆ ಬಿದ್ದೋಗ್ಬಿಡುತ್ತೇನೋ ಅಂತ ಭಯ ಆಗೋಯ್ತು. ಮನೆಗೆ ಹೋಗ್ತಾಯಿದ್ದೀನಿ ಇವಾಗ. ಮಳೆ ಬರಂಗಿದೆ, ಫುಲ್ಲು ಜೋರು ಮಳೆ ಬರುತ್ತೆ.
ಅಮ್ಮ,
ಅಮ್ಮೋ ಮಳೆ ಬರ್ತದೆ, ಮಳೆ ಬರುತ್ತೆ ನೋಡಿ ಒಳಗಡೆ
ನಾನು ನೋಡ್ತೀನಿ,
ನೋಡು ಹೆಂಗೆ.
ಅಯ್ಯೋ ಅಯ್ಯೋ ಅಯ್ಯೋ, ಅಲ್ಲಿ ಓಡ್ತೀನಿ ಅಕ್ಕ.
ನಾನು ನೋಡ್ತೀನಿ.
ಓಡಾಯ್ತು, ಒಟ್ಟಾಯ್ತು ಮನೆಗೆ. ಅಮ್ಮ ಓಡಿದ್ರು ಪಾಪ.
ಅಮ್ಮ ಎಷ್ಟು ಜೋರ ಗಾಳಿ ಬರ್ತದೆ.
ಬನ್ನಿ ಬನ್ನಿ, ನಾನು ಆಡಿ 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 ಬೇರೆ ಬನ್ನಿ ಆಡಿ.
ಮಳೆ ಬರ್ತೈತೆ.
ಹೌದಾ? ಮಳೆ ಬಂದು ತೋರಿಸ್ತೀನಿ ಬಾ, ಕರ್ಕೊಂಡೋಗಿ ತೋರಿಸ್ತೀನಿ. ನಿಧಾನ ಆಡು.
ಆಡು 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 ಆಡು, ಹುಷಾರಾಗಿ ಆಡಬೇಕು. ಅಲ್ಲೊಂದು ಅರ್ಧ ಇಕ್ಕಿರ್ತೀವಿ. ಹುಷಾರು ಹುಷಾರು ಹುಷಾರು, ಲೈಟ್ ಅಂತ ಬ್ಯಾಟ್ರಿ
ಆಡು ಜಾರು, ನಾನು ವಿಡಿಯೋ ಮಾಡ್ತಾಯಿದ್ದೀನಿ.
ಅಮ್ಮ
ಇವ್ಳ್ದು ಆಡೋದ.
ಹ್ಞೂ ಜಾರು, ಹ್ಞೂ ಆಯಿತು, ಜಾರು ಬಿಡು, ಜಾರು ಬಿಡು. ಹಾಂ, ಗುಡ್ ಗರ್ಲ್.
ಹಾಂ, ಇವಾಗ ಮತ್ತೆ ಪಾಪಕ್ಕೆ ದೋಸೆ ತಿನ್ನಿಸ್ತಾ ಇದ್ದೀನಿ. ಅವಳಿಗೆ ದೋಸೆ ಇತ್ತು ಅಂತಂದರೆ ಏನು ಬೇಡ, ನನಗೆ ದೋಸೆನೇ ಬೇಕು ಅಂತ ಹೇಳ್ತಾಳೆ. ಸೊ ಅದಕ್ಕೆ ಅವಳಿಗೆ ಬೆಳಗ್ಗೆ ಮತ್ತು ರಾತ್ರಿಗೂ ದೋಸೆನೇ ಕೊಡ್ತಾಯಿದ್ದೀನಿ. ಅನ್ನ ತಿನ್ನು ಅಂತಂದರೆ ನಂಗೆ ಬೇಡ, ನನಗೆ ದೋಸೆನೇ ಬೇಕು ಅಂತ ಹೇಳ್ಬಿಟ್ಟು ದೋಸೆನೇ ತಿಂತಾಯಿದ್ದಾಳೆ.
ಒಂಚೂರು ಕುಡಿ ನೀರು ಸ್ವಲ್ಪ ಕೊಡ್ಲಾ? ಕುಡಿಬೇಕು ನೀರು.
ನೋಡು, ಕರೆ ಬೋರ್ ಬಿದ್ದೋಗ್ಬಿಡೈತೆ.
ಹ್ಞೂ
ಸರಿ ಬಿದ್ದೋಗೈತೆ. ನಾನು ರಿಪೀಟ್ ಹಾಕೊಂಡಿಲ್ಲ.
ನಾನು ಲಿಪ್ಟಿಕ್ ಹಾಕ್ಕೊಂಡಿಲ್ಲ, ನೀನು ಹಾಕ್ಕೊಂಡಿಲ್ಲ.
ನಾನು ಚಿಪ್ಪಿಟ್ಟು ಹಾಕೊಳ್ಳಲ್ವಾ?
ಹ್ಞೂ, ಲಿಪ್ಟಿಕ್ ಹಾಕ್ಕೊಬಾರ್ದು, ಚಿಕ್ಕ ಮಗು
ನನಗೆ ಚುಚ್ಚಿ ಏನಾಗತ್ತೆ, ಗೂದ್ಗುಳುತ್ತೆ,
ಊದ್ಕೊಳ್ಳುತ್ತೆ. ಹ್ಞೂ, ಲಿಪ್ಸ್ಟಿಕ್ ಹಾಕಿದ್ರೆ ಊದ್ಕೊಳ್ಳುತ್ತೆ, ಅದಕ್ಕೆ ಹಾಕೋಬಾರ್ದು.
ಹಿಂಗೆ ಹಿಂಗೆ ತಿನ್ನಲ್ಲ,
ಹ್ಞೂ, ಅದಕ್ಕೆ ಹಾಕ್ಬಾರ್ದು ಲಿಪ್ಸ್ಟಿಕ್,
ಹಿಂಗೆ ತೆಗಿತೀನಿ.
ಅದಕ್ಕೆ ಹಾಕ್ಬಾರ್ದು. ನಾನು ಹಾಕಲ್ಲ, ನೀನು ಹಾಕ್ಬೇಡ. ಹ್ಞೂ ಆಯಿತಾ?
ನಾನು ನೀನು ಹಾಕೋಬೇಡ, ರಿಟ್ಟಿ ಹಾಕೊಬೇಕು.
ಹ್ಞೂ, ಇಟ್ಟಿಟ್ಟೆ ಹಾಕ್ಕೊಬೇಕಾ?
ಹಾಂ,
ಹ್ಞೂ ಸರಿ. ನಾವೇನಕ್ಕೆ ಇಲ್ಲಿರೋದು?
ಅಪ್ಪ ಬರೀತತ್ತ.
ಅಪ್ಪ ಬರುತ್ತೆ ಅಂತ. ಹ್ಞೂ, ಅಪ್ಪ ಬರ್ತಾರೆ ಅಂತ
ಬೊಟ್ಟಿಟ್ಕೋ, ಚೂಡಿ ದೊಡ್ಡ ಬೊಟ್ಟಿಟ್ಕೋ.
ಹ್ಞೂ, ಸರಿ ನಮ್ಮ.
ನಿಂಗೆ ಈಗ ಅಲ್ಲಿ ತಪ್ಪೈತಾರಲ್ಲ, ನಿಂಗೆ ಕಣ್ಬಿಟ್ಕೋ, ಅಪ್ಪ ಹೊಟ್ಟೆ ತಪ್ಪೈತಾರೈತೆ.
ಅಪ್ಪ ಏನು ತರುತ್ತೆ?
ಹೊಟ್ಟೆ ತಪ್ಪೈತಾರೈತೆ.
ಹೊಸ ಚಪ್ಪಲಿನಾ? ತರೋಲ್ಲಮ್ಮ, ಹೇಳಿಲ್ಲ ತರ್ತೀನಿ ಅಂತ. ಇದಾವೆ ನನ್ನ ಹತ್ರ, ಏನಕ್ಕೆ ಹೊಸದು?
ಅದು ಅಲ್ಲದು.
ಹ್ಞೂ.
ಅದು ಅಲ್ಲದು.
ಹಳೇದು ಯೂಸ್ ಮಾಡ್ಬೋದು, ಹೊಸದೇ ಬೇಕು ಎಲ್ಲ ಅಂತ ಹೇಳಬಾರ್ದು, ಓಕೆನಾ?
ನಾನು
ಕಾಲು ನೋವು ಬಂತಮ್ಮು ಅಮ್ಮ. ಅಬ್ಬಬ್ಬ, ಕುತ್ಕೊಂಡು ಕುತ್ಕೊಂಡು ಕಾಲು ನೋವು ಬಂದ್ಬಿಡ್ತು. ನೀನು ಯಾವಾಗಮ್ಮು ದೊಡ್ಡೋಳಾಗ್ತೀಯಾ? ನಾನು ಅಷ್ಟು ದೊಡ್ಡೋಳಾಗ್ಬಿಡು ನೀನು. ಹ್ಞೂ.
ಮುನ್ನೂರಲ್ಲಿ ಕುಳಿ ಬೋಳಿಯೋದು.
ಹಾಂ.
ಅಲ್ಲೋರು ಅಚ್ಚ ಕಡೆ ಬೋಳಿಯೋದು.
ಕರಿ ಮೋಡನಾ? ಹ್ಞೂ ನಮ್ಮ, ಕರಿ ಮೋಡ ಇದೆ ನೋಡು, ಎಷ್ಟು ಕರಿ ಮೋಡ ಹಾಕ್ಲಿದ್ದಾವೆ.
ಬಿಟ್ಕೊಂಡು ಬಿಟ್ಟೈತೆ.
ಹ್ಞೂ, ಅಪ್ಪ ಬಂತು. ಅಪ್ಪ ಹೌದಾ, ನಮ್ಮ ಕಾರ್ ಬಂತು. ಓಪನ್ ಕರೋ.
ಹಲೋ, ಹಾಯ್.
ಅಪ್ಪ ಸಾರಿ.
ಅಮ್ಮ, ಮನೆಗೆ ಹೋಗೋಣ. ಯಾಕೆ? ನೋಡು, ಕರೆಂಟ್ ಇಲ್ಲ, ಕತ್ಲು. ಮನೆಗೆ ಹೋಗ್ಬಿಡೋಣ.
ಬೇಗ ದೂರ ಹೋಗ್ಬಿಟ್ಟು ಮನೆಗೆ ಹೋಗ್ಬೇಕು.
ಅಯ್ಯೋ, ಎಷ್ಟು ಹೇಳ್ತಕ್ಕಂಥ ನೀನು.
ಈ ಕಡೆ ಬೇಡ ವೆಂಕಟೇಶ್ವರ, ಈ ಕಡೆ ಬೇಡ, ಈ ಕಡೆನೇ ಹೋಗಿ. ಅಲ್ಲೆಲ್ಲ ಕತ್ಲು, ಹೋಗ್ಬಾರ್ದು.
ಇಲ್ಲಿ ಕೂಡ ಬಂದಿದೆ ಕರೆಂಟ್.
ಹಾಂ, ಇವಾಗ ಬಂದಿದೆ ಕರೆಂಟ್. ನೀವು ನೀವು ಬಂದಿದ ತಕ್ಷಣ ಕರೆಂಟ್ ಬಂದಿದೆ.
ನಾನು
ಆವಾಗಲೇ ಇರಲಿಲ್ಲ ರೀ.
ಇವಾಗ ಕೂಡ ಇರಲಿಲ್ಲ ಅಲ್ಲ, ಅಲ್ಲಿ ತಗೋಬೇಕಾದ್ರೆ.
ನೀವು ಮನೆಗೆ ಬಂದಿದ ತಕ್ಷಣ ಕರೆಂಟ್ ಬಂದಿದೆ. ಇವತ್ತು RCB match ಅಲ್ವಾ, ಸ್ಟಾರ್ಟ್ ಆಗಿರುತ್ತಲ್ವಾ? 7:30 ಆಯಿತಾ? ಹ್ಞೂ, 7:30 ಆಗೋಯ್ತು.
ಬೌಲಿಂಗ್.
ನಡೀರಿ, ಮನೆಗೆ ಹೋಗೋಣ, RCB match ನೋಡೋಣ. ಇಷ್ಟು ದಿವಸ ತುಂಬ ಮಿಸ್ ಮಾಡ್ಕೊಂಡ್ವಿ.
ಅಲ್ಲಿ ನೋಡಿ ಹಿಂದಗಡೆ.
28ಗಿದೆ ಎಕ್ಸ್ಪೈರಿ ಡೇಟ್.
ಹಾ, ಇವತ್ತು ಮಾತ್ರ.
220 rupees.
Serials.
ಇದೇನು?
ಅದೇನದು ಹೇಳಿ ನೋಡೋಣ ನೀನೆ.
ಪೇಚಿ.
ಹಾಂ,
ಪಾತೋರ್.
ಪೌಡರ್.
ಪೋಲಾರ್.
ಯಾರ್ದದು ಪೌಡ್ರು?
ಅಮ್ಮ ಬೋಲತಾ.
ಇವಾಗಲ್ಲ, ಬೆಳಗ್ಗೆ ನೀನು ಸ್ನಾನ ಮಾಡ್ಕೊತೀಯಲ್ಲ ಅವಾಗ ಹಚ್ಕೊಬೇಕು, ಇವಾಗಲ್ಲ.
ಈಗ.
ಇವಾಗಲ್ಲ. ನೀನು ಅದು ಆಟ ಆಡೋಕ್ಕೆ ಇಟ್ಕೊಳ್ಳೋದಲ್ಲ, ಹೊಸ ಪೌಡ್ರು, ಅರ್ಥ ಆಯ್ತಾ? ಹೊಸ ಪೌಡ್ರು ಆಟ ಆಡೋಕ್ಕೆಲ್ಲ ಇಟ್ಕೊಳ್ಳೋದು.
ಹಿಂಗಿಟ್ಕೊಳ್ಳ.
ಯಾರೋ ಬಂದಿದ್ದರು, ಗೃಹ ಪ್ರವೇಶದ ಕಾರ್ಡ್ ಕೊಟ್ಬಿಟ್ಟು ಹೋದರು.
ಯಾರಮ್ಮ?
ಅಲ್ಲಿ ಸ್ಕೂಲ್ ಇದೆಯಲ್ಲ,
ಹ್ಞೂ.
ಹಾಂ, ಇಂಗ್ಲೀಷ್ ಮೀಡಿಯಮ್ ಸ್ಕೂಲು,
ಹ್ಞೂ.
ಅಲ್ಲಿ ಪಕ್ಕದಲ್ಲಿ ಅಂತೆ ಮನೆ.
ಹ್ಞೂ ಹ್ಞೂ.
ಮಿಸ್ ಮಾಡ್ದಿರೋ ಬರಬೇಕು ಅಂತ ಅಂದ್ಬಿಟ್ಟು ಹೇಳ್ಬಿಟ್ಟು ಹೋದರು.
ತಾತ.
ನಿಮಗೆ ಗೊತ್ತಿರೋರು ಇರಬೇಕು.
ತಾತ.
ನಂಗಂತೂ ಈ ಊರಲ್ಲಿ ಯಾರೂ ಸರಿ ಗೊತ್ತಿಲ್ಲ ಈ ಊರಲ್ಲಿ.
ಬಾ. ತಾತ, ನನ್ನ ಎತ್ಕೋ.
29 ಕೂಡ ಇದೆ
ಏನು?
ತಾತ, ಎತ್ಕೋ.
ಎಂಗೇಜ್ಮೆಂಟ್.
ಏನ್ ಬುದ್ಧಿ
ಹಾಂ,
ಇದೇನು?
ಅದ? ನಿನಗೆ ಲೋಷನ್ ಇರಬೇಕು,
ಹೋಗ್ತಿದ್ದೀರಾ?
ನೀನು ಬಂದರೆ ಹೋಗೋಣ.
ಬೇಬಿ ಲೋಷನ್ ಮೈಗೆಲ್ಲ ಹಚ್ಚಿಸ್ಕೋ ನೀಟಾಗಿ.
ಹೋಗೋಣ, ಯಾಕಂತಂದರೆ ಇದು
ಈಗಲ್ಲ, ನಾಳೆ.
ಹೌದಾ? ಹ್ಞೂ, ನಾಳೆ ನಾಳೆ ಶಾಲ ಶಾಲೆ ಬಿದ್ದಿದ್ದೀಯ,
ಇನ್ನೇನು ಮಕ್ಕಳೆಲ್ಲ ಕಮ್ಮಿನೇ ಅಲ್ವಾ ಬರ್ತಾ ಇರೋದು.
29
ಅದು
ಕೊಡ್ತಾರೆ ಒಂದಿನ ರಜಾ.
ಗುರುವಾರ.
ಅಲ್ಲೇ ಇಟ್ಬಿಡು, ಕೊಟ್ಬಿಡು.
ಹಾಂ,
ಬೇರೆ ತೋರಿಸಿ
29.
ಒಂದಿನ ರಜಾ ಕೊಡ್ತಾರೆ.
ಅಜ್ಜಿಗೆ.
ಮದುವೆಗೆ ಹೋಗೋಕ್ಕಾಗಲ್ಲ, ಡೆಲಿವರಿ ಆಗಿರುತ್ತೆ.
ನಿಧಾನ ಬಾ.
ಡೆಲಿವರಿ ಆಗಿರಲ್ಲ ಆ ಟೈಮ್ಗೆ.
ಅಜ್ಜಿದೇನು?
ಮತ್ತು
ಅಕ್ಟೋಬರ್ 22, 23 ಇರೋದು, ನಿಂದು ನವಂಬರ್.
ಅದು ಆ ಟೈಮಿಂಗ್ ಅಲ್ವಾ, 9 ತಿಂಗಳಲ್ಲಿ ಹೋದರೆ ದೃಷ್ಟಿ ಆಗುತ್ತೆ, ಟ್ರಾವೆಲ್ ಮಾಡಬಾರ್ದು.
ದೃಷ್ಟಿ ಅಲ್ಲ, ಟ್ರಾವೆಲ್ ಮಾಡಬಾರ್ದು ಅಷ್ಟೆ.
ಅದೇ ಟ್ರಾವೆಲ್ ಮಾಡಬಾರ್ದು. ಆದರೂ ಕೂಡ ಅಷ್ಟು ದೊಡ್ಡ ಹೊಟ್ಟೆ ನೋಡಿದ್ರೆ ಯಾರಾದರೂ ದೃಷ್ಟಿ ಆಗ್ತಾರಲ್ಲ. ನೋಡೋಣ, ಹೋಗೋಣ, ರಜೆ ಕೊಡ್ತಾರೆ, ಯಾಕಂದರೆ ಇನ್ನೂ ಸ್ಟಾರ್ಟಿಂಗ್ ಅಲ್ವಾ.
ಟ್ರಯಲ್ಸ್.
ಆದರೆ ಶರ್ಟ್ ಬೇರೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇಲ್ಲ ಹಾಕೊಂಬೇಕು, ಇಲ್ಲೇನು ಹಾಕ್ಕೊಂಡಿಲ್ಲ ಪರವಾಗಿಲ್ಲ. ಚೆನ್ನಾಗಿದೆ ರೀ, ಸೂಪರ್ ಮಿಂಚಿಂಗ್ ನನ್ನ ಹಸ್ಬೆಂಡ್. ಇದು ಸಖತ್ತಾಗಿದೆ ಅಲ್ಲ, ಚೆನ್ನಾಗಿದೆ.
ಹ್ಞೂ.
ಸೂಪರ್ ಚೆನ್ನಾಗಿರುತ್ತೆ, ಹಾಕೊತೀರಾ?
ಸೊ ನಾನು ಮೀಶೋದಲ್ಲಿ ನನ್ನ ಹಸ್ಬೆಂಡ್ಗೆ ಅಂತ ಒಂದು ಸೂಟ್ನ ಆರ್ಡ್ರ್ ಮಾಡಿದ್ದೆ. ಅದು ತುಂಬ ದಿವಸ ಆಯಿತು, ಹಂಗೆ ಓಪನ್ ಮಾಡಿ ಹಾಕ್ಕೊಂಡೇ ಇರಲಿಲ್ಲ ನನ್ನ ಹಸ್ಬೆಂಡು. ಇವತ್ತು ಹಾಕ್ಕೊಂಡು ನೋಡಿದ್ರು, ತುಂಬ ಚೆನ್ನಾಗಿತ್ತು. ಎಂಗೇಜ್ಮೆಂಟ್ ಇದೆ ನಮ್ಮ ರಿಲೇಟಿವ್ಸ್ದು, ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ, ಆವಾಗ ಹಾಕ್ಕೊಳ್ಳಿ ಅಂತ ಹೇಳಿದೆ. ಈಗ ಊಟ ಎಲ್ಲ ಆಯಿತು ನಂದು. ನಮ್ಮೂರು ಊಟ ಮಾಡ್ತಾಯಿದ್ದಾರೆ. RCB match ನೋಡಬೇಕು ಅಂತ ಅಂದ್ಬಿಟ್ಟು ಎಷ್ಟೊತ್ತವರೆಗೂ ನೈಟೆಲ್ಲ ಎದ್ದು ನೋಡಿದ್ವಿ. ಬಟ್ ಒಂದು ಸ್ವಲ್ಪ ಡಿಸಪಾಯಿಂಟ್ ಆಗೋಯಿತು, ಯಾಕಂದರೆ RCB ಆಡಲೇ ಇಲ್ಲ ಸರ್, ಚೆನ್ನಾಗಿ ಬೇಜಾರಾಗೋಯ್ತು. ಸೊ ಇನ್ನೇನು ಲಾಸ್ಟಲ್ಲಿ ನೋಡೋಕ್ಕೆ ಆಗಿಲ್ಲ RCB ಸೋಲೋದನ್ನ. ಆಮೇಲೆ TV off ಮಾಡಿಬಿಟ್ಟು ಮಲ್ಕೊಂಬಿಟ್ವಿ. ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ಲಾಗು. ಈ ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಯಾಕೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಮುಂದಿನ ಲಾಗಲ್ಲಿ ಭೇಟಿಯಾಗೋಣ. Thanks for watching. Bye everyone.